ಬುಲ್ ಮಿಷನ್ಸ್ ಪ್ರೈವೇಟ್ ಲಿಮಿಟೆಡ್ ಇಂದ ಮಾತಾಡ್ತಾ ಇರೋದು. ನನ್ನ ಹೆಸರು ಕಾರ್ಯಪ್ಪ ಅಂತ. ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ G K V K program ನಡೀತಾ ಇದೆ. ಆ, ನವೆಂಬರ್ ತಿಂಗಳು ಹದಿಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದನೇ ಪ್ರೋಗ್ರಾಮ್ ಇದು. ಈ ಪ್ರತಿ ವರ್ಷ ಮಾಡೋದ್ರಿಂದ ಪ್ರತಿ ವರ್ಷ ನಾವು ಬುಲ್ ಮಿಷಿನ್ಸ್ ಪ್ರೈವೇಟ್ ಲಿಮಿಟೆಡ್ ಇಂದ ನಾವು ಪ್ಲಾಂಟ್ ನ ರೆಡಿ ಮಾಡ್ಕೊಂಡಿರ್ತೀವಿ. Bull bull machine private limited ಅಂತ ಒಂದು ಇಪ್ಪತ್ತೈದು ವರ್ಷ ಆಯ್ತು. ನಮ್ಮ ಕ- ರೈತರುಗಳಿಗೆ ಅನುಕೂಲ ಆಗ್ಲಿ ಮುಂದಿನ ದಿನಗಳಲ್ಲಿ, ಲೇಬರ್ ಸಮಸ್ಯೆ ಇದೆ ಅಂತ. ಹಾಗಾಗಿ ನಾವು ಆ ಲೇಬರ್ ಸಮಸ್ಯೆನ ಹೋಗಿಸ್ಬೇಕು ಅಂತ ನಾವು ಮಿಷಿನ್ ನ ರೆಡಿ ಮಾಡ್ತಾ ಇದೀವಿ. ಅದೇನು ಅಂದ್ರೆ ನಮ್ಮಲ್ಲಿ purely tractor attachment only. Tractor attachment ಅಂತಂದ್ರೆ ನಿಮಗೆ ಮೂವತ್ತು ಎಚ್ ಪಿ ಇಂದ ಎಬೋ ನಿಮಗೆ ಎಪ್ಪತ್ತೈದು ಎಚ್ ಪಿ ವರೆಗೂ ನಮ್ಮಲ್ಲಿ ಅಟ್ಯಾಚ್ಮೆಂಟ್ ಸಿಗುತ್ತೆ. ಟೂ ಟೈಪ್ಸ್ ಆಫ್ ಬಕೆಟ್ಸ್ ಬರುತ್ತೆ. ಒಂದು ಬ್ಯಾಕೋ ತಗೊಳ್ತೀವಿ, ಮತ್ತೆ ಲೋಡರ್. ಬ್ಯಾಕೋ ಬಂದು ನಿಮಗೆ ಆ ಟ್ರಂಚ್ ಹೊಡೆಯೋದಿಕ್ಕೆ, ಆ ಮತ್ತೆ ಗುಂಡಿ ತೆಗೆಯೋದಿಕ್ಕೆ, ಎಲ್ಲ ಎಲ್ಲದಕ್ಕೂ ಬಳಕೆ ಆಗುತ್ತೆ. ಟೂ ಇನ್ ಒನ್ ಮತ್ತೆ ಮಲ್ಟಿಪಲ್ ಯೂಸ್. ಮತ್ತೆ ಲೋಡರ್ ಏನಂತಂದ್ರೆ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ ಮತ್ತೆ ಅಗ್ರಿಕಲ್ಚರ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಕಮರ್ಷಿಯಲ್ ಆಗಿ ಅಂತಂದ್ರೆ ನಿಮಗೆ ಆಲೋ ಬ್ರಿಕ್ಸ್ ಇಂಡಸ್ಟ್ರೀಸ್ ಮತ್ತೆ ಮೆಟೀರಿಯಲ್ ಸಪ್ಲೈ ಇಂಥದಕ್ಕೆ ಬಳಸ್ತಾರೆ. ಬ್ಯಾಕೋ ಸೀರೀಸ್ ಬಂದು ನಿಮಗೆ ಏನಂತಂತಂದ್ರೆ ಸ್ವಲ್ಪ ಕಮರ್ಷಿಯಲ್ ಯೂಸ್ ಅಂತಂದ್ರೆ ಸ್ವಲ್ಪ ಹೆವಿ ಗೇಜ್ ನೋಡ್ಬೇಕಾಗುತ್ತೆ. ಅರವತ್ತು ಎಚ್ ಪಿ ಎಲ್ಲ ನಿಮಗೆ equal to J C B, J C ಪಿಗೆ ಒಂದು ಸೆವೆಂಟಿ ಪರ್ಸೆಂಟ್ ಅಂತ ವರ್ಕ್ ಮಾಡೋಂಥದ್ದು ಸಿಗುತ್ತೆ ನಿಮಗೆ. ಹಾಗಾಗಿ ಬುಲ್ ಲೋಡರ್ ಮತ್ತೆ ಬ್ಯಾಕೋ ತಗೊಳ್ಳೋದ್ರಿಂದ ನಿಮಗೆ ಆ ಲೇಬರ್ಗಳ ಸಮಸ್ಯೆ ಇರೋದಿಲ್ಲ. ಎಲ್ಲ ಯಾವುದೇ ಇಂಡಸ್ಟ್ರಿ ಆಗ್ಲಿ, ಇಂಡಸ್ಟ್ರಿಗಳಿಗೆಲ್ಲ ನೆಕ್ಸ್ಟ್ ಇನ್ ಬಂದು ಲೇಬರ್ಸ್ ಗಳಿಗೆ ನೀವು ಅಡ್ವಾನ್ಸ್ ಕೊಟ್ಕೊಂಡು ಅವ್ರನ್ನ ಮತ್ತೆ ಅಲ್ಲಿ ನಿಲ್ಸೋದಿಕ್ಕೆಲ್ಲ ಸಮಸ್ಯೆ ಇದೆ. ಬಟ್ ಒಂದು ಮಿಷಿನ್ ಇಪ್ಪತ್ತು ಜನ ಕೆಲಸ ಮಾಡುತ್ತೆ ಒಂದು ದಿನಕ್ಕೆ. ಹಾಗಾಗಿ ಬುಲ್ ನಮ್ದು ಬುಲ್ ಲೋಡರ್ ತಗೊಳ್ಳಿಂದ ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಆ ನಾ ಮುಂದಿನ ದಿನಗಳಲ್ಲಿ ಹತ್ತು ವರ್ಷ ಹದಿನೈದು ವರ್ಷ ಆದ್ಮೇಲೆ ನಿಮಗೆ ಲೇಬರ್ಸ್ ಕೆಲಸ ಮಾಡೋದಕ್ಕೆ ಲೇಬರ್ಸ್ ಗಳು ಯಾರು ಸಿಗಲ್ಲ ಮುಂದಿನ ದಿನಗಳಲ್ಲಿ. ಹಾಗಾಗಿ ಆ ಆ, ನೀವು ಲೋಡರ್ನ ತಗೊಂಡು ಇವಾಗಿಂದಲೇ ಇಂಪ್ಲಿಮೆಂಟ್, ನಿಮ್ಮ ಬಿಸ್ನೆಸ್ ಚೆನ್ನಾಗಿ ರನ್ ಆಗುತ್ತೆ. ಮತ್ತೆ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗೋದಿಲ್ಲ, ನೀವೇ ಆಪರೇಟ್ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಪ್ರೈಸ್ ಕಮ್ಮಿ. ನಿಮಗೆ ಜೆ ಸಿ ಬಿ ಇನ್ನೊಂದು ಮತ್ತೊಂದು ಆ ಬೇರೆ ಬ್ರ್ಯಾಂಡ್ ಹೆಸರು ಹೇಳಕ್ ಹೋಗೋದಿಲ್ಲ. ಆ ಬುಲ್ ತಗೊಳ್ಳೋದ್ರಿಂದ ನಿಮಗೆ ಸ್ವಲ್ಪ ಕಮರ್ಷಿಯಲ್ ಯೂಸ್ ಮತ್ತೆ ಅಗ್ರಿಕಲ್ಚರ್ ಯೂಸ್ ಇಂದ ನಿಮಗೆ ಪ್ರೈಸ್ ಕಮ್ಮಿ ಆಗುತ್ತೆ. ನಿಮಗೆ ಫ್ಯೂಯಲ್ ಕನ್ವೆನ್ಷನ್ಸ್ ಆಗ್ಲಿ ಮತ್ತೆ ಮೇಂಟೆನೆನ್ಸ್ ಆಗ್ಲಿ ಎಲ್ಲ ತುಂಬಾ ಅನುಕೂಲ ಆಗುತ್ತೆ. ಆ ಎಲ್ಲರೂ ನೋಡಿ, ಎಲ್ಲರೂ ರೈತರಿಗೆ ಯಾರಿಗೆ ಬೇಕು ಎಲ್ಲರೂ ತಗೊಳ್ಳಿ. ಆ ಇಂಥ H P, heavy H P ಇದ್ದವರೇ bull ಮಾಡ್ಬೇಕು ಅಂತ ಏನಲ್ಲ. ನಿಮಗೆ ಚಿಕ್ಕದು ಕಡಿಮೆ ಎಚ್ ಪಿ ಇದ್ರೂನು ನಿಮಗೆ ನಾವು ಮಾಡ್ಕೊಡ್ತೀವಿ. ಐದು ಲಕ್ಷ ಇದೆ.
ಈಗ ಅಷ್ಟಿದೆಯಾ ಈಗ?
ಹ್ಮ್
ಅಲ್ಲ, ನಾವು ನಾವು ತಗೊಂಡಿದ್ದೀವಿ ಬುಲ್ಲಲ್ಲಿ ಬಕೆಟ್ ಮಾತ್ರ.
ಹ್ಮ್ Okay, grabber V three loader ಏನ್ ವರ್ಕ್ ಮಾಡ್ತಾ ಇದ್ದೀರಾ ಸರ್ ನೀವು ಅದರಲ್ಲಿ?
ಇಲ್ಲ, ಬರೀ grab. ಕಾಯರ್ ಇಂಡಸ್ಟ್ರಿ ಇದೆ.
ಹಾ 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 ಕಾಯರ್ ಇಂಡಸ್ಟ್ರಿಗೆ ವಿ ತ್ರೀ ಲೋಡರ್ ಗ್ರಾಬರ್ ಬಳಸ್ತಾ ಇದ್ದೀರಿ.
ಕಾಯರ್ ಇಂಡಸ್ಟ್ರಿ. ಮೊದಲು ಟ್ರ್ಯಾಕ್ಟರ್ ತಗೊಂಡಿದ್ದು, ಟ್ರ್ಯಾಕ್ಟರ್ ತಗೊಂಡು ಅದೊಂದಿದೆ.
ಹಾ ಹಾ ಹಾ
ಸೇಮ್ ಬುಲ್ಲಲ್ಲೇ ಮಾಡಿದ್ರಲ್ಲ ಇದರಲ್ಲಿ.
ಅಟ್ಯಾಚ್ಮೆಂಟ್.
ಹೌದೌದೌದು, ಅದು ಅದೇ ಫ್ರಂಟ್ ಲೋಡರಿಗೆ ಅದು ಬಕೆಟಿಗೆ ಗ್ರಾಬರ್ ಬರುತ್ತೆ. ಕಾಯರ್ ಇಂಡಸ್ಟ್ರೀಸ್ಗೆ, ಕಾಯಿ ಮಟ್ಟದ ಇಂಡಸ್ಟ್ರೀಸ್.
ಹೌದು,
ಹ್ಮ್ ಯಾವ ಊರು ಸರ್? ಎಲ್ಲಿಂದ?
ಕನಕಪುರ.
ಕನಕಪುರ ಹತ್ರನಾ? ನಮ್ಮವರು ಮಾಡ್ಕೊಟ್ಟಾರೆ. ಬಟ್ ಅಲ್ಲಿ ಏನಂದ್ರೆ ಸರ್, ಹೌದು
ನಿಮ್ದೇ ನಿಮ್ದೇ ಕಂಪ್ನಿ ತಗೊಂಡು ಆಮೇಲೆ ಟ್ರ್ಯಾಕ್ಟರ್ ಮೊದಲು ಅದು ಒಂದು ಬಕೆಟ್ ಬಕೆಟ್ ತಗೊಂಡು ಅದು ಗ್ರಾಬಿಂಗ್ ಮಾಡ್ತಾರೆ.
ಹೌದು ಸರ್, ಅದು ಏನಾಗುತ್ತೆ ಅಂತಾರೆ, ಅದು ನಲವತ್ತೈದು ಎಚ್ ಪಿ ಇಂದ ಐವತ್ತೈದು ಎಚ್ ಪಿ ಒಳಗಡೆ ಮಾಡಿರ್ತೀವಿ ಗ್ರಾಬರ್ನ. ನಿಮ್ದು ಈಗ ಇರೋದು ಅಷ್ಟ್ರೊಳಗಡೆನೆ ಯಾವ್ದಾದ್ರು ಇರುತ್ತೆ, ಐವತ್ತೈದು ಎಚ್ ಪಿ.
ಐವತ್ತೈದು ಎಚ್ ಪಿ ನಮ್ದು ಟ್ರ್ಯಾಕ್ಟರ್ಗೆ ಐವತ್ತೈದು ಎಚ್ ಪಿ ಮಾಡಿಸಿದ್ದು ಯಾವುದಕ್ಕೆ, ಜಾಂಡೀರ್ಗೆ.
ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ಇನ್ನೊಂದು BULL ಕಂಪ್ನಿ ಇದೆ, ಇಂಜಿನ್ ಅಟ್ಯಾಚ್ ಇಂಜಿನ್ ಸಮೇತ ತಗೊಂಡು.
ಹಾ ಹೌದು, ಹಾಗಾಗಿ ಅದಕ್ಕೆ ಪ್ರೈಸ್ ಕಮ್ಮಿ ಇದೆ ಸರ್.
ಹಾ,
ನೀವು ಅದಕ್ಕೆ ಪ್ರೈಸ್ ಕಮ್ಮಿ ಇದೆ. ಇದು ಬ್ಯಾಕೋ ಬರುತ್ತಲ್ಲ ಸರ್, ಬ್ಯಾಕೋಗೆ ನಿಮ್ಗೆ ಏನಿಲ್ಲ ಅಂದ್ರೂ ಏಳು ಲಕ್ಷ ಎಂಟು ಲಕ್ಷ ಬ್ಯಾಕೋ ಬರುತ್ತೆ ಸರ್ ಪ್ರೈಸ್ ಇವತ್ತಿನ ಪ್ರೈಸ್ಗೆ. ಈ ಎರಡ್ ಸಾವಿರದ ಇಪ್ಪತ್ತೈದರಾದ್ರಿಂದ ಮುಂದಿನ ವರ್ಷಕ್ಕೆ ಅದು ಮತ್ತೆ ಒಂದು ಇಪ್ಪತ್ತು ಪರ್ಸೆಂಟ್ ಅನ್ನೋ ಜಾಸ್ತಿ ಆಗ್ಬೋದು ಅದು. ಹ್ಮ್ ನಮ್ಮಲ್ಲಿ ಜಿ ಎಸ್ ಟಿ ಏನ್ ಕಮ್ಮಿ ಆಗಿಲ್ಲ,
ಇದಕ್ಕೇನು ಜಿ ಎಸ್ ಟಿ ಕಮ್ಮಿ ಆಗಲಿಲ್ಲ,
ಈಗ ಇಲ್ಲ, ಆಗಿಲ್ಲ. ನಮ್ಮಲ್ಲಿ ಕಬ್ಬಣದ ರೇಟ್ ಕಮ್ಮಿ ಅಂದ್ರೆ ಪ್ರೈಸ್ ಕಮ್ಮಿ ಆಗುತ್ತೆ. ಇನ್ನು ಆರ್ ಟಿ ಓದಾಗ್ಲಿ ಇನ್ನೊಂದಾಗ್ಲಿ ಕಮ್ಮಿ ಆಗಿಲ್ಲ.
ಕಮ್ಮಿ ರೇಟ್ ಕಮ್ಮಿ ಆಗುತ್ತೆ.
ಹ್ಮ್ ಆರ್ ಟಿ ಓದ್ ಏನ್ ಬರುತ್ತೆ ಅದನ್ನ ಕಮ್ಮಿ ಮಾಡಿದ್ದಾರೆ. ಟೈರ್ ಇದೆ ನಮ್ದಕ್ಕೆ ಟೈರ್ ಅವಶ್ಯಕತೆ ಇಲ್ಲಲ್ಲ ಅಟ್ಯಾಚ್ಮೆಂಟ್ ಗೆ. ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ಕೊಡೋದಲ್ಲ, ಟ್ರ್ಯಾಕ್ಟರ್ ನೀವು ರಿಜಿಸ್ಟ್ರೇಷನ್ ಗೆ ನಮ್ದಾಗುತ್ತೆ. ನಮ್ದು ಸಪರೇಟ್ ರಿಜಿಸ್ಟ್ರೇಷನ್ ಇಲ್ಲ. ನಿಮಗೆ ಬೇರೆ ನಿಮಗೆ ಬ್ಯಾಕ್ ಸೀರೀಸ್ ಹೋಗೋದಾದ್ರೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಬರೀ ರಿಜಿಸ್ಟ್ರೇಷನ್ ಹೋಗುತ್ತೆ. ನಮ್ ಬರೀ ಟ್ರ್ಯಾಕ್ಟರ್ಗೆ ರಿಜಿಸ್ಟ್ರೇಷನ್ ಇಪ್ಪತ್ತು ಸಾವಿರದಲ್ಲಿ ಆಗೋಗುತ್ತೆ.
ಹೌದು.
ಹ್ಮ್ ಫ್ಯೂಯಲ್ ಕನ್ವೆನ್ಷನ್ ಸರ್ ಮೂರುವರೆ ಲೀಟರ್ ಕುಡಿಯುತ್ತೆ ಪರ್ ಅವರ್.
ಓ, ಅದು ಇಂಜಿನ್ ಕಮ್ಮಿ
ಹೌದು, ಡೀಸೆಲ್ ಸ್ವಲ್ಪ ಕಮ್ಮಿ. ಆಪರೇಟರ್ ನಿಮಗೆ ಜೆ ಸಿ ಬಿ ಆಪರೇಟರ್ ಬೇಕು ಅಂತ ಏನಿಲ್ಲ, ಟ್ರ್ಯಾಕ್ಟರ್ ಆಪರೇಟರ್ ಇದ್ರೆ ಸಾಕು, ಎರಡು ದಿನಕ್ಕೆ ಕಲಿತಾರೆ.
ಬೇಡವಾ?
ಇಲ್ಲಿ ಇವತ್ತು ತುಂಬಾ ಈಸಿ ಈಸಿ ಇದೆ, ಮ್ಯಾನುವಲ್ ಈಸಿ ಇದೆ.
ಈಸಿ.
ಈಕ್ವಲ್ ಟು
ಆಪರೇಟ್ ಮಾಡೋದು ಬೇರೆ ಸೀಟ್.
ಇಲ್ಲ, ಸೀಟ್ ತಿರ್ಸ್ಕೊಳ್ಬೋದು, ಸೀಟ್ ತಿರ್ಸ್ಕೊಳ್ಬೋದು ಸರ್. ಎರಡ್ ಕಡೆಗೂ ಫ್ರಂಟ್ ಲೋಡರಿಗೂ ಬ್ಯಾಕುನು ಎರಡ್ ಕಡೆಗೂ ತಿರ್ಸ್ಕೊಳ್ಬೋದು.
ಸರಿ ಸರ್.
ಇಲ್ಲ ಆನೇಕಲ್ಲ, ಕನಕ್ಪುರನಾ?
ಇಲ್ಲ, ಕನಕಪುರ.
ಹ್ಮ್ ಕನಕ ರಾಮನಗರದಲ್ಲಿ ನಮ್ ಡೀಲರ್ಶಿಪ್ ಇದೆ ಸರ್. ಜಾನಿ ಟ್ರ್ಯಾಕ್ಟರ್ ರೂಮ್ ಮಂಜೇಗೌಡ್ರು.
ಅದೆಲ್ಲ ರಾಮನಗರ ಇದೆಯಾ? ಇದೆಯಾ ಇದೆಯಾ?
ಹೌದು, ಡೀಲರ್ಶಿಪ್ ಇದೆ
ಇಲ್ಲ, ಮೊನ್ನೆ ಏನೋ ಸ್ಪೇಸ್ ಹೋಗೋದು ಏನು ಮಂಡ್ಯ ಕೇಳ್ತಾ ಇದ್ರು.
ಮಂಡ್ಯಕ್ಕೆ. ಇದು ಪೀಣಿ ಇದೆ. ಅದು ಪ್ರತಿಯೊಂದು ಮಿಷಿನ್ ಅಲ್ಲೂ, ಚಿಕ್ಕ ಮಿಷಿನ್ ಆಗ್ಲಿ ದೊಡ್ಡ ಮಿಷಿನ್ ಆಗ್ಲಿ, ಎಲ್ಲಾ ಮಿಷಿನ್ ಅಲ್ಲೂ triple eight three two triple eight three two ಅಂತ ಸರ್ವಿಸ್ ನಂಬರ್ ಇದೆಯಲ್ಲ, ಆ ಸರ್ವಿಸ್ ನಂಬರ್ ಗೆ ಕಾಲ್ ಬುಕ್ ಮಾಡಿದ್ರೆ with in twenty four hour ಒಳಗಡೆ ನಿಮಗೆ ಅದೇನು ಅಂತ ಸೊಲ್ಯೂಷನ್ ಕೊಡ್ತಾರೆ.
ಏನು ಬರೀ ಇದೋಗಿತ್ತು ಸೀಟ್ ಸೀಲು.
ಹ್ಮ್ ಏನೇ ಹೌದು, ಚಿಕ್ಕ ಸಮಸ್ಯೆ ಇರ್ಲಿ ದೊಡ್ಡ ಸಮಸ್ಯೆ ಇರ್ಲಿ, ಏನೇ ಇದ್ರು ನಿಮಗೆ ಸಾಲ್ಯೂಷನ್ ಕೊಡ್ತಾರೆ. ಅದು ಏನಂದ್ರೆ ಡೈರೆಕ್ಟ್ ನಮ್ಮ ಪ್ಲಾಂಟಿಗೆನೆ ಹೋಗುತ್ತೆ ಆ ನಂಬರ್. ನಮ್ಮವ್ರು ಯಾರು ಮೆಕ್ಯಾನಿಕ್ಗಳು ಮತ್ತೆ ಇನ್ನೊಬ್ರು ಯಾರು ಸರ್ವಿಸ್ ಕರೆಕ್ಟ್ ಆಗಿ ಕೊಡ್ಲಿಲ್ಲ ಅಂತಂದ್ರೆ, ನಿಮಗೆ ಮಾತಾಡ ಸಿಗ್ತಾ ಇಲ್ಲ ಅಂತಂದ್ರೆ triple eight three two triple WhatsApp R ಮಾಡ್ಬೋದು, ಇಲ್ಲ ಅಂತಂದ್ರೆ ಕಾಲ್ ಆರ್ ಮಾಡ್ಬೋದು. ಕಾಲ್ ಬುಕ್ ಆದಂಗ ಆಗುತ್ತೆ, ನಿಮಗೆ ಇಮಿಡಿಯೇಟ್ ಕಾಲ್ ಮಾಡ್ತಾರೆ. ಟ್ವೆಂಟಿ ಫೋರ್ ಅವರ್ಸ್ ಗಳೇ ಬಂದ್ಬಿಟ್ಟು ಅದನ್ನ ಚೆಕ್ಅಪ್ ಚೆಕ್ ಮಾಡ್ತಾರೆ. ಪ್ರತಿಯೊಂದು ಮಿಷಿನ್ ಅಲ್ಲೂ ಪ್ಲೇಟ್ ಇರುತ್ತೆ, ಆ ಪ್ಲೇಟ್ ಪ್ರತಿಯೊಂದ್ರಲ್ಲೂ ನಂಬರ್ ಇರುತ್ತೆ. ನೋಡಿ ಇಲ್ಲೇ ತೋರಿಸ್ತೀನಿ. ಪ್ರತಿಯೊಂದು ಮಿಷಿನ್ ಅಲ್ಲೂ ಪ್ಲೇಟ್ ಇದೆ, ನಿಮ್ ಮಿಷಿನ್ ಅಲ್ಲೂ ಪ್ಲೇಟ್ ಇದೆ. ಈ ಪ್ಲೇಟ್ ಅಲ್ಲಿ triple eight three two triple eight three two number ಇದೆ. ಇದು ಸರ್ವಿಸ್ ನಂಬರ್. ಏನೇ ಸಮಸ್ಯೆ ಆದ್ರೂ ಈ ನಂಬರಿಗೆ ಫೋನ್ ಮಾಡಿದ್ರೆ ನಿಮಗೆ with in twenty four hours ಒಳಗಡೆ ಅದನ್ನ ಕವರ್ ಮಾಡಿ ಸೊಲ್ಯೂಷನ್ ಕೊಡ್ತಾರೆ.